ಭಕ್ತ ಪ್ರಹ್ಲಾದ ಎಂಬೇ ಕಥಾವ್ರತವ.
ಸತ್ವ, ರಜಸ್ಸು, ತಮಸ್ಸು ಎನ್ನುವಂತಹ ಮೂರು ಗುಣಗಳಿಂದ ಈ ಚರಾಚರವಾದಂತಹ ಪ್ರಪಂಚ ಇಲ್ಲಿ ಹೇಗೆ ಒಳಿತಿದೆಯೋ ಹಾಗೆಯೇ ಕೆಡುತ್ತಿದೆ. ಹೇಗೆ ಧರ್ಮ ಉಂಟೋ ಹಾಗೆಯೇ ಅಧರ್ಮವೂ ಉಂಟು. ಹೇಗೆ ರಾಗವೋ ಹಾಗೆಯೇ ದ್ವೇಷ, ಹೇಗೆ ಸುಖವೋ ಹಾಗೆಯೇ ಕಷ್ಟ, ಹೀಗೆ ಎಲ್ಲವನ್ನು ಸೇರಿಸಿಕೊಂಡು ಬೆಳೆದು ನಿಂತದ್ದು ಈ ಪ್ರಪಂಚ. ನೋಡುವವರಿಗೆ ಕೆಲವರಿಗೆ ಕಾಣಿಸ್ತದೆ, ಯಾಕೆ ದೇವರು ಹೀಗೆ ಮಾಡಿದ? ಒಳಿತನ್ನು ಸೃಷ್ಟಿ ಮಾಡಿದ ಅದೇ ದೇವರು ಯಾಕೆ ಕೆಡುಕನ್ನು ಸೃಷ್ಟಿ ಮಾಡಿದ? ರಾಗ ಒಂದೇ ಸಾಕಿತ್ತಲ್ಲ, ಯಾಕೆ ದ್ವೇಷ? ಸುಖ ಒಂದೇ ಇದ್ರೆ ಆಗಬಹುದಿತ್ತಲ್ಲ, ಯಾಕೆ ಕಷ್ಟ? ಹೀಗೆಲ್ಲ ಪ್ರಶ್ನೆಗಳು ಹುಟ್ಟಿಕೊಳ್ಳುವ ಸಾಧ್ಯತೆ ಉಂಟು. ಆದರೆ ಒಳಿತು ಮತ್ತು ಕೆಡುಕು ಎರಡು ಸಮಾನವಾಗಿದ್ದಾಗ ಮಾತ್ರ.
ಪ್ರಪಂಚದ ವ್ಯವಹಾರ ಎನ್ನುವುದು ನಡೆಯುವುದಕ್ಕೆ ಸಾಧ್ಯ. ಯಾವುದೇ ಒಂದು ಇಲ್ಲ ಅಂತಾದರೂ ಅಥವಾ ಯಾವುದೋ ಒಂದು ಹೆಚ್ಚಾಯಿತು ಅಂತಾದರೂ ಖಂಡಿತ ಪ್ರಪಂಚದ ವ್ಯವಹಾರ ಸರಿಯಾಗಿ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಸತ್ವ ಒಳಿತು ಅದು ಹೇಗೆ ಬದುಕಿಗೆ ಬೇಕೋ, ರಜಸ್ಸು ಅಂದ್ರೆ ಅಭಿಮಾನ, ನಾನು ಮಾಡುತ್ತಿದ್ದೇನೆ ಎನ್ನುವಂತಹ ಭಾವವೇ ಇಲ್ಲ ಅಂತಾದ್ರೆ ಪ್ರಪಂಚದ ಯಾವ ವ್ಯವಹಾರವೂ ನಡೆಯಲಿಕ್ಕಿಲ್ಲ. ಹಾಗೆಯೇ ತಮೋಗುಣ, ಆಲಸ್ಯ ಅಥವಾ ನಿದ್ರೆ. ಒಬ್ಬ ವ್ಯಕ್ತಿ ನಿದ್ರೆ ಮಾಡದೆ ಬದುಕುವುದಕ್ಕೂ ಸಾಧ್ಯ ಇಲ್ಲ, ಯಾವಾಗಲೂ ನಿದ್ರಿಸುತ್ತಾ ಬದುಕುವುದಕ್ಕೂ ಸಾಧ್ಯ ಇಲ್ಲ. ಅದಕ್ಕೊಂದು ಹಿಡಿತ, ಹತೋಟಿ ಎನ್ನುವುದು ಬೇಕಾಗ್ತದೆ. ತಮೋಗುಣ ಎನ್ನುವುದು ರಜೋಗುಣದ ಸತ್ವಗುಣದ ಹತೋಟಿಯಲ್ಲಿ ಇದ್ದಾಗ ಪ್ರಪಂಚದ ವ್ಯವಹಾರ ನಡೆಯುತ್ತದೆ. ಎಲ್ಲಿಯಾದರೂ ಹತೋಟಿ ಮೀರಿ ಆ ತಮೋಗುಣ ಅಥವಾ ರಜೋಗುಣಗಳು ಮೆರೆದಾಡುವುದಕ್ಕೆ ಮುಂದಾದರೆ ಪ್ರಪಂಚದ ವ್ಯವಹಾರ ಎಲ್ಲ ಹಾಳಾಗಿ ಹೋಗ್ತದೆ. ಹಾಗಾಗಿ ಮೂರು ಗುಣಗಳು ಸಮಭಾವದಿಂದ ನೆಲೆಯಾಯಿತು ಅಂತಾದರೆ ಆಗ ಪ್ರಪಂಚದ ಎಲ್ಲ ವ್ಯಾಪಾರಗಳು ಚೆನ್ನಾಗಿ ನಡೆಯುವುದಕ್ಕೆ ಸಾಧ್ಯತೆ ಉಂಟು. ಕೆಲವೊಮ್ಮೆ ಆಗ್ತದೆ, ಕೆಡುಕು ಹೆಚ್ಚಾಗಿ ಒಳಿತು ಕಡಿಮೆ ಆಗ್ತದೆ. ಮತ್ತೆ ಕೆಲವೊಮ್ಮೆ ಒಳಿತೇ ಹೆಚ್ಚಾಗಿ ಕೆಡುಕು ಕಡಿಮೆ ಆಗ್ತದೆ. ಎರಡೂ ಸರಿಯಾದದ್ದಲ್ಲ ಎನ್ನುವುದು ನನ್ನ ಭಾವ. ಹಾಗಾಗಿ ಅಲ್ವಾ ಲೋಕದ ಪ್ರಜಾವರ್ಧನೆಗೆ ಕಾರಣವಾಗುವುದಕ್ಕೆ ಬೇಕಾಗಿ ಕಶ್ಯಪ ಬ್ರಹ್ಮನನ್ನು ಬ್ರಹ್ಮ ಮೊದಲು ಸೃಷ್ಟಿ ಮಾಡಿದ. ಸೃಷ್ಟಿಯಾದಂತಹ ಕಶ್ಯಪನಿಂದಲೇ ಅವನ ಹಲವು ಹೆಂಡಿರಲ್ಲಿ ಹುಟ್ಟಿಕೊಂಡದ್ದು ಈ ಪ್ರಪಂಚದ ಪ್ರಜಾವರ್ಗ. ದಿತಿಯ ಮಕ್ಕಳು ದೈತ್ಯರಾದರೆ ಅದಿತಿಯ ಮಕ್ಕಳು ದೇವತೆಗಳು ಅಂತಾದರು. ಹುಟ್ಟಿಗೆ ಕಾರಣನಾದ ಕಶ್ಯಪ ಬ್ರಹ್ಮ ಒಳಿತಿನ ಪ್ರತೀಕ ಆದರೆ ಹುಟ್ಟಿಕೊಂಡಂತಹ ಮಕ್ಕಳು ದೈತ್ಯರು, ದಾನವರು, ಅವರೆಲ್ಲ ಕೆಡುಕಿನ ಪ್ರತೀಕವಾದರು. ಒಳಿತಿನಿಂದ ಕೆಡುಕು ಹುಟ್ಟಿತು. ಹಾಗೆಯೇ ಕೆಲವೊಮ್ಮೆ ಕೆಡುಕಿನಿಂದ ಒಳಿತು ಹುಟ್ಟಬೇಕು, ಅದು ಲೋಕಕ್ಕೆ ಕಲ್ಯಾಣಕರ ಆಗಬೇಕು. ಇದು ಸಾಮಾನ್ಯ ಲೋಕದ ನಿಯಮವೇ ಸರಿ. ಆದರೆ ಈಗ ಅದು ಆಗ್ತಾ ಇಲ್ಲ. ಕಶ್ಯಪ ಬ್ರಹ್ಮನಿಗೆ ಮಕ್ಕಳಾದಂತಹ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪರು ತಾವೇ ತಾವಾಗಿ ನಡೆದಾಡುತ್ತಾ ಇರುವಂತಹ ಹೊತ್ತಿಗೆ ಹಿರಣ್ಯಾಕ್ಷ ದಾನವನನ್ನು ಕೊಂದು ಕಳೆದಾಯಿತು. ಇನ್ನೂ ಉಳ್ಕೊಂಡಿದ್ದಾನೆ ಹಿರಣ್ಯಕಶ್ಯಪ. ಒಳಿತಿಗೆ ಪ್ರತೀಕವಾದ ಕಶ್ಯಪನಿಂದ ಕೆಡುಕಿಗೆ ಪ್ರತೀಕವಾದ ಹಿರಣ್ಯಕಶ್ಯಪನ ಜನನ. ಹಾಗಾದ್ರೆ ಕೆಡುಕಿನ ಪ್ರತೀಕದಿಂದ ಒಂದು ಒಳಿತಿನ ಪ್ರತೀಕವು ಹುಟ್ಟಬೇಕು ತಾನೆ. ಅದಕ್ಕಾಗಿ ಒಂದು ಆಲೋಚನೆ ಮಾಡಿದ್ದೇನೆ, ಅದು ನೆರವೇರಬೇಕು ಅಂತ ಆದ್ರೆ ಅದಕ್ಕೊಂದು ಸರಿಯಾದ ವೇದಿಕೆ ಸಿದ್ಧಾಗಬೇಕು. ಅದಾಗಬೇಕು, ಅದಕ್ಕೆ ಸರಿಯಾದ ಜನವೇ ಬೇಕು. ಅದಕ್ಕೆ ಬೇಕಾಗಿ ಲೋಕ ಕಲ್ಯಾಣಕಾರಿಯಾದ ನಾರದನನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಬರುವ ಹಾಗೆ ಮಾಡಿಬಿಡ್ತೇನೆ, ನೋಡೋಣ.
ಜಯ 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 ನಾರಾಯಣ, ಜಯ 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 ನಾರಾಯಣ, ಭವಭಯ ಹರಣ ದುರಿತ ನಿವಾರಣ. ಜಯ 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 ನಾರಾಯಣ.
ಶುಭವಾಗಲಿ. ಕೇಳು.